ಮಾನ್ಯ ಬಂಧುಗಳೇ, ಇವತ್ತೇನು ವೀರಶೈವ ಸಮಾಜದ ಮೇಲೆ ಸರ್ಕಾರ ಗದಾ ಪ್ರಯೋಗ ಮಾಡಲಿಕ್ಕೆ ಪ್ರಾರಂಭ ಮಾಡಿದೆಯೋ, ಇದು ಹೇಗಿದೆ ಅಂತಂದ್ರೆ, ಮಾನ್ಯ ಅಶೋಕ್ ಅವರು ಹೇಳಿದ್ರು, ಕೈಯಲ್ಲಿ ಶರಣು ಕಂಕಳಲ್ಲಿ ದೊಣ್ಣೆ ಅಂತ ಹೇಳ್ತಾರಲ್ಲ, ಇದಕ್ಕೆ ಸರಿ ಸಮಾನವಾಗಿದೆ ಇದು. ಇದೇನು ಹೊಸದು ಏನೂ ಅಲ್ಲ. ಯಾವ ರೀತಿ ಕಾಂಗ್ರೆಸ್ ಪಕ್ಷ ವೀರಶೈವರನ್ನ ಮೊದಲಿಂದಲೂ ನಡ್ಸ್ಕೊಂಡು ಬರ್ತಿದ್ದಾರೆ ಅನ್ನೋದು ಇವತ್ತು ಇತಿಹಾಸದ ಪುಟಗಳಲ್ಲಿದೆ. ಜೊತೆಗೆ ಮಾನ್ಯ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಸಿದ್ದರಾಮಯ್ಯನವರು ಅವರ ಮೊದಲ ಅವಧಿಯಲ್ಲಿ ಹದಿಮೂರರಿಂದ ಹದಿನೆಂಟರವರೆಗೆ ಹೇಗೆ ನಡ್ಕೊಂಡಿದ್ರು ಅಂತಕ್ಕಂಥದ್ದು ಕೂಡ ಗೊತ್ತಿದೆ. ಚುನಾವಣಾ ಸಂದರ್ಭ ಬಂದಾಗ ಯಾವ ರೀತಿ ವೀರಶೈವರನ್ನ ಲಿಂಗಾಯತರನ್ನ ಬೇರ್ಪಡಿಸುವ ಕೆಲಸವನ್ನ ಮಾಡಿ ಆವತ್ತು ಆ ಸಮುದಾಯ ಅವರಿಗೆ ಮಣ್ಣು ತಿನ್ನಿಸಿದ್ದು ಗೊತ್ತಿದೆ. ಹೀಗಿದ್ರೂ ಕೂಡ ಇವತ್ತು ಮತ್ತೆ ಇದೇ ರೀತಿ ಅವರನ್ನು ಒಡೆಯುವ ಕೆಲಸವನ್ನು ಮಾಡ್ತಿದ್ದಾರೆ. ಒಂದು ಕಡೆಯಿಂದ ಯಾರ್ಯಾರು ಕಾಂಗ್ರೆಸ್ನಲ್ಲಿರ್ತಕ್ಕಂಥ ಸಮುದಾಯದ ಲೀಡರ್ಗಳು ನಮ್ಮ ಸರ್ಕಾರ ಇರುವಾಗ ಬೀದಿಯಲ್ಲಿ ನಿಂತು ಏನು ಘೋಷಣೆಗಳನ್ನ ಕೂಗ್ತಿದ್ರು, ಸ್ವಾಮೀಜಿಯವರನ್ನ ತಲೆ ಮೇಲೆ ಹೊತ್ಕೊಂಡು ಓಡಾಡ್ತಿದ್ರು, ಎಲ್ಲೋದ್ರಿ ಈಗ ಅವರೆಲ್ಲ? ಯಾಕೆ ನಿಮಗೀಗ ಸ್ವಾಮೀಜಿ ಬೇಕಾಗಿಲ್ವಾ? ಇದ್ದಕ್ಕಿದ್ದಾಗೆ ಸ್ವಾಮೀಜಿಯನ್ನ ಬೀ ಬೀದಿಯಲ್ಲೇ ಬಿಟ್ಟು ಹೋಗಿದ್ದೀರಲ್ಲ. ಈಗ ಆವತ್ತು ಯಾವ ರೀತಿ ಹೋರಾಟ ನಡೆದಿತ್ತೋ ಅದೇ ರೀತಿ ನಮ್ಮ ಸಮು ನಮ್ಮ ಪಕ್ಷದಲ್ಲಿರ್ತಕ್ಕಂಥ ಎಲ್ಲಾ ಮುಖಂಡರುಗಳು, ಯತ್ನಾಳ್ ಅವರು ಇರ್ಬೋದು, ಅರವಿಂದ್ ಬೆಲ್ಲಜಿಯವರು ಇರ್ಬೋದು, ವೀರಣ್ಣ ಕಡಾಡಿಯವರು ಇರ್ಬೋದು, ಎಲ್ಲರೂ ಕೂಡ ಸಿ ಸಿ ಪಾಟೀಲ್ರು ಎಲ್ಲರೂ ಇವತ್ತು ಹೋರಾಟದಲ್ಲೇ ಇದ್ದಾರೆ. ಅವತ್ತು ಇದ್ರು, ಇವತ್ತು ಇದ್ದಾರೆ. ಆದ್ರೂ ಕೂಡ ಇವತ್ತು ಆ ಸಮುದಾಯವನ್ನ ಹತ್ತಿಕ್ಕುವ ರೀತಿಯಲ್ಲಿ ಇನ್ನೊಂದು ನೀವು ಗಮನಿಸಿಲ್ಲ, ಪತ್ರಗಳು ಬರೆದಿದ್ದಾರೆ. ಯಾರು ಪತ್ರ ಬರೆದಿದ್ದಾರೆ ಗೊತ್ತಾ? ಪಂಚಮಶಾಲಿಯವರಿಗೆ ನೀವು ಮೀಸಲಾತಿಯನ್ನ ಕೊಡಬಾರ್ದು, ಇವರಿಗೆ ಕೊಡೋದ್ರಿಂದ ಆಗೋ ಅನ್ಯಾಯ ಯಾರಿಗೆ ಅನ್ಯಾಯ ಆಗುತ್ತೆ? ಹಿಂದುಳಿದ ವರ್ಗಗಳ ನಾಯಕರು ಪತ್ರ ಬರ್ ಯಾರು ಪತ್ರ ಬರ್ಸಿರೋದು?
ಟ್ವೀಟ್ ಮಾಡೋದು, ಸಿಎಂ ಟ್ವೀಟ್ ಮಾಡೋದು.
ಟ್ವೀಟ್ ಮಾಡಿರೋದು ಯಾರು? ಸಿಎಂ ಟ್ವೀಟ್ ಮಾಡಿ ಟ್ವೀಟ್ ಮಾಡಿದ್ದಾರೆ. ಮುಖ್ಯಮಂತ್ರಿಗಳೇ ಈ ರೀತಿ ಅವರ ಶಿಷ್ಯರುಗಳ ಕೈಯಲ್ಲಿ ಪತ್ರಗಳನ್ನ ಬರ್ಸಿರೋದು. ಅಂದ್ರೆ ಒಂದು ಕಡೆ ತೊಟ್ಟಲನ್ನು ತೂಗೋದು, ಒಂದೊಂದು ಕಡೆ ಚಿವುಟೋದು ಹಾ
ಕೋರ್ಟ್ ಹಾಕಿದ್ದು ಕೂಡ ಅವ್ರ ಶಿಷ್ಯರೇ. ಅವ್ರು ತಮ್ಮ ಶಿಷ್ಯರನ್ನ ಕಳಿಸಿ ಸುಪ್ರೀಂ ಕೋರ್ಟ್ಗೆ ಕೇಸ್ ಹಾಕಿದ್ದಾರೆ.
ಹಾಕಿದ್ದಾರೆ. ಆಮೇಲೆ ಈಗ ಮುಖಂಡರುಗಳೆಲ್ಲ ನಾವು ಸೇರಿ ಯಾರು ಗಾಯಾಳುಗಳಿದ್ದಾರೋ ಅವ್ರನ್ನ ನೋಡ್ಬೇಕು ಅಂತ ಹೇಳಿದ್ರಿ, ಹೊರಟಿದ್ವಿ. ಈಗ ಅವರು ರಾತ್ರೋರಾತ್ರಿ ನಾಪತ್ತೆ ಆಗಿದ್ದಾರೆ, ಎಲ್ಲೋಗಿದ್ದಾರೆ ಅಂತ ಗೊತ್ತಾಗ್ತಾ ಇಲ್ಲ. ಅಂದ್ರೆ ಮುಖ್ಯಮಂತ್ರಿಗಳು ಅವರನ್ನು ಕಿಡ್ನಾಪ್ ಮಾಡಿಸ್ಬಿಟ್ರ?
ಕಿಡ್ನಾಪ್ ಮಾಡಿಸಿ ಎಲ್ಲೋ ಇಟ್ಕೊಂಡಿದ್ದಾರೆ ಅಂತ ಕಾಣುತ್ತೆ. ನಾವು ಬಿಡೋದಿಲ್ಲ, ಅವರನ್ನು ತಂದು ಮುಂದೆ ಬಿಡಿರಿ, ಬಿಡ್ರಿ. ಇಲ್ಲಿ ಎಲ್ಲಿ ತಗೊಂಡೋಗಿ ಇಟ್ಟಿದ್ದೀರಿ ಹೇಳ್ರಿ. ಪಾಪ ಅವರು ಯಾವ ಸ್ಥಿತಿಯಲ್ಲಿದ್ದಾರೋ ನಮಗೆ ಅರ್ಥ ಆಗ್ತಾ ಇಲ್ಲ. ಈಗ ಹೋಗ್ ನಾವು ಆಸ್ಪತ್ರೆಯಲ್ಲಿ ಹೋಗಿ ಅವ್ರನ್ನ ಭೇಟಿ ಮಾಡ್ಲಿಕ್ಕೆ ಹೋದ್ರೆ ಈಗ ಅಲ್ಲಿ ನಾಪತ್ತೆ ಆಗಿದ್ದಾರೆ ಅವರು, ಎಲ್ಲಿ ಅಂತ ಸಿಗ್ತಾ ಇಲ್ಲ. ಕೆಲವರು ಹೇಳ್ತಾರೆ ಯಾವ್ದು ಪ್ರೈವೇಟ್ ಹಾಸ್ಪಿಟಲ್ಗಳಲ್ಲಿ ಇದ್ದಾರೆ ಅಂತ, ಎಲ್ಲಿ ಹುಡುಕ್ಬೇಕು ಗೊತ್ತಾಗ್ತಾ ಇಲ್ಲ. ಈಗ ಮುಖ್ಯಮಂತ್ರಿಗಳು ಅವರನ್ನ ಮೊದಲು ಇಲ್ಲಿ ತಂದು ಒಪ್ಪಿಸ್ಬೇಕು, ಇಲ್ಲ ಅಂತಂದ್ರೆ ಒಳಗೂ ಹೊರಗೂ ಕೂಡ ಇದರ ಬಿಸಿ ನಿಮಗೆ ತಟ್ಟುತ್ತೆ ಅಂತಕ್ಕಂಥ ಮಾತನ್ನು ಹೇಳಲಿಕ್ಕೆ ಬಯಸ್ತೇನೆ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.